ಒಮ್ಮೆ ಭಾರತದಲ್ಲಿ ವಿಜಯನಗರ ಎಂಬ ಸಮೃದ್ಧ ರಾಜ್ಯವಿತ್ತು. ಆ ರಾಜ್ಯವನ್ನು ಮಹಾರಾಜ ವೀರಭದ್ರ ಎಂಬ ಧೈರ್ಯಶಾಲಿ ಹಾಗೂ ನ್ಯಾಯಪ್ರಿಯ ರಾಜನು ಆಳುತ್ತಿದ್ದ. ಅವನ ಆಡಳಿತದಲ್ಲಿ ಪ್ರಜೆಗಳು ಸುಖ ಸಮೃದ್ಧಿಯಿಂದ ಬದುಕುತ್ತಿದ್ದರು. ರಾಜನು ಸದಾ ರಾಜ್ಯವೆಂದರೆ ನನ್ನದು ಅಲ್ಲ, ಜನರದು ಎಂಬ ನಂಬಿಕೆಯನ್ನು ಹೊಂದಿದ್ದ. ವೀರಭದ್ರ ಮಹಾರಾಜನು ಪ್ರತಿದಿನ ಪ್ರಜೆಗಳ ಸಮಸ್ಯೆಗಳನ್ನು ನೇರವಾಗಿ ಕೇಳಿ ಪರಿಹಾರ ಮಾಡುತ್ತಿದ್ದ. ಅವನು ಬಡವರಿಗೂ ಶ್ರೀಮಂತರಿಗೂ ಸಮಾನ ನ್ಯಾಯ ನೀಡುತ್ತಿದ್ದ. ರಾಜನ ಅರಮನೆಯಲ್ಲಿ ಪಂಡಿತರು, ಕವಿಗಳು ಹಾಗೂ ಯೋಧರು ಗೌರವದಿಂದ ವಾಸಿಸುತ್ತಿದ್ದರು. ವಿದ್ಯೆ ಮತ್ತು ಸಂಸ್ಕೃತಿಗೆ ವಿಶೇಷ ಪ್ರೋತ್ಸಾಹ ನೀಡಲಾಗುತ್ತಿತ್ತು. ಒಮ್ಮೆ ಪಕ್ಕದ ರಾಜ್ಯದ ದುಷ್ಟ ರಾಜನು ವಿಜಯನಗರದ ಮೇಲೆ ಆಕ್ರಮಣ ಮಾಡಲು ಯತ್ನಿಸಿದ. ವೀರಭದ್ರ ಮಹಾರಾಜನು ಯುದ್ಧಕ್ಕೆ ಸಿದ್ಧನಾಗಿ ತನ್ನ ಸೇನೆಯನ್ನು ಧೈರ್ಯದಿಂದ ಮುನ್ನಡೆಸಿದ. ಯುದ್ಧದಲ್ಲಿ ರಾಜನು ಸ್ವತಃ ಮುಂಚೂಣಿಯಲ್ಲಿ ಹೋರಾಡಿ ಶತ್ರುಗಳನ್ನು ಸೋಲಿಸಿದ. ಆದರೆ ಯುದ್ಧದ ನಂತರ ಅವನು ಶಾಂತಿಯ ಮಹತ್ವವನ್ನು ಅರಿತು ಶತ್ರು ರಾಜ್ಯದೊಂದಿಗೆ ಸ್ನೇಹ ಒಪ್ಪಂದ ಮಾಡಿಕೊಂಡನು. ಈ ಮೂಲಕ ವಿಜಯನಗರದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಏಕತೆ ಸ್ಥಾಪಿತವಾಯಿತು. ವೀರಭದ್ರ ಮಹಾರಾಜನ ಆಡಳಿತ ಇತಿಹಾಸದಲ್ಲಿ ನ್ಯಾಯ, ಧೈರ್ಯ ಮತ್ತು ಜ್ಞಾನಗಳ ಪ್ರತೀಕವಾಗಿ ಉಳಿಯಿತು.